ಬರುವ ನವೆಂಬರ್ ಹತ್ತೊಂಬತ್ತರಿಂದ ಸಂಗಮೇಶ್ವರ ಮಹಾರಾಜರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಇಂಚಗೇರಿ ಸಂಪ್ರದಾಯದ ಶ್ರೀ ಪ್ರಭುಜಿ ಮಹಾರಾಜರು ಹಾಗೂ ಪ್ರದೀಪ್ ಮಹಾರಾಜರು ಹೇಳಿದರು. ನವೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ಶ್ರೀ ಗಿರಿಮಲ್ಲೇಶ್ವರ ಮಹಾರಾಜರ ಮಠದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಪ್ರಭುಜಿ ಮಹಾರಾಜರು ಮಾಡಲಿದ್ದಾರೆ ಎಂದು ತಿಳಿಸಿದರು. ಪಲ್ಲಕ್ಕಿ ಪಾದಯಾತ್ರಿಗಳ ಸ್ವಾಗತ, ಸಪ್ತಾಹ ಪ್ರಾರಂಭೋತ್ಸವ ಹಾಗೂ ಸರ್ವಧರ್ಮಗಳ ಏಕತಾ ಸಮಾವೇಶ ಕಾರ್ಯಕ್ರಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಠದ ಪ್ರಮುಖರು ಉಪಸ್ಥಿತರಿದ್ದರು. ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಹೊರ ಜಿಲ್ಲೆ, ಹೊರ ರಾಜ್ಯದ ಸಾವಿರಾರು ಭಕ್ತರು ಆಗಮಿಸಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಶ್ರೀ ಕ್ಷೇತ್ರ ಹಿಪ್ಪರಿಗೆಯಲ್ಲಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ತೊಂಬತ್ಮೂರನೆಯ ಪುಣ್ಯಸ್ಮರಣೋತ್ಸವವು ದಿನಾಂಕ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಗೆ ಪುಷ್ಪವೃಷ್ಟಿಯೊಂದಿಗೆ ಮಂಗಲಗೊಳ್ಳುವುದು. ಈ ಸಪ್ತಾಹದಲ್ಲಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ನಿಯಮದಂತೆ ನಾಲ್ಕು ವೇಳೆ ನಿತ್ಯ ನಿಯಮ ಉಪಾಸನೆಯೊಂದಿಗೆ ದಾಸಬೋಧ ಮೂಲ ಗ್ರಂಥವಾದ ದಾಸಬೋಧದ ತತ್ವದ ಆಧಾರದ ಮೇಲೆ ಸಪ್ತಾಹಕ್ಕೆ ಬಂದಂಥ ಎಲ್ಲ ಮಹಾರಾಜರುಗಳ, ಜ್ಞಾನಿಗಳ, ಮಠಾಧೀಶರ, ಧರ್ಮ ಧರ್ಮ ಕಾರ್ಯಕರ್ತರ, ಸಾಮಾಜಿಕ ಕಾರ್ಯಕರ್ತರ, ರಾಜಕೀಯ ಕಾರ್ಯಕರ್ತರ ಅನುಭವವನ್ನು ಹಂಚಿಕೊಂಡು ಚರ್ಚಾತ್ಮಕವಾಗಿರ್ತಕ್ಕಂಥ ಸು ಸಂ ಸಂಭಾಷಣೆಯುಳ್ಳಂಥ ಸಭೆಗಳನ್ನು ಏರ್ಪಾಟು ಮಾಡಿ ಪ್ರತಿಯೊಬ್ಬರಿಗೂ ಧರ್ಮದ ಬಗ್ಗೆ, ನೀತಿಯ ಬಗ್ಗೆ, ರೀತಿಯ ಬಗ್ಗೆ, ಸಾಮಾಜಿಕವಾಗಿ ಎಲ್ಲ ಥರದ ವಿಷಯಗಳನ್ನು ತಿಳುವಳಿಕೆ ಬರುವಂಗೆ ಸಭೆ ಸಮಾರಂಭಗಳನ್ನು ನಡೆಸಲಾಗುತ್ತದೆ. ಇದು ಅಲ್ಲದನ ಈ ಒಂದು ಸಪ್ತಾಹದೊಳಗೆ ಸಂಗಮೇಶ್ವರ ಮಹಾರಾಜರ ಚಿತ್ರೀಕರಣ ಶುರುವಾಗಿದ್ದು, ಆ ಚಿತ್ರೀಕರಣದೊಳಗೆ ಇರತಕ್ಕಂಥ ಇಂಚಗೇರಿ ಸಾಂಪ್ರದಾಯಿಕ ಗುರುಲಿಂಗ ಜಂಗಮ ಮಹಾರಾಜ ಅಂತಕ್ಕಂಥ ಹಾಡನ್ನು ಕೂಡ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಇದು ಅಲ್ಲದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆಯ ಆಧಾರಿತವಾಗಿರ್ತಕ್ಕಂಥ ಎರಡು ಇಂಗ್ಲೀಷ ಮತ್ತು ಹಿಂದಿ ಎರಡು ಪುಸ್ತಕಗಳನ್ನು ಬಿಡುಗಡೆಗೊಳಿಸಲಾಗುವುದು. ಇದು ಅಲ್ಲದನ ಸಾಯಂಕಾಲ ಸಪ್ತಾಹ ಮುಗಿದ ನಂತರ ಎರಡು ತಾಸಿನ ನಂತರ ಜಂಗಿ ನಿಕಾಲಿ ಕುಸ್ತಿಗಳದಾವ. ಸುಮಾರು ನೂರಾರು ಜೋಡಿ ಕುಸ್ತಿ ಬಳಿಯೊಳಗೆ ಸೆಣಸಾಟ ನಡೀತಾ ಇದೆ. ಈ ರೀತಿಯಾಗಿ ಅಸಂಖ್ಯಾತ ಈ ಸಪ್ತಾಹಕ್ಕೆ ಬಯಲಾಟದವರು, ನಾಟಕ ಕಂಪನಿಯವರು, ಇದು ಅಲ್ಲದ ಕೀರ್ತನ ಕೀರ್ತನ ಕೇಸರಿಗಳು ಹಾಗೂ ಡೊಳ್ಳಿನ ಪದ, ಎಲ್ಲ ರೀತಿಯ ಸಾಂಸ್ಕೃತಿಕ ಸಂಘ ಸಂಸ್ಥೆಯವರು ಬಂದು ತಮ್ಮ ಪ್ರದರ್ಶನವನ್ನು ಮಾಡಿ ಎಲ್ಲರಿಗೂ ಮನರಂಜನೆಯನ್ನು ತಂದು ಕೊಡ್ತಾ ಇದ್ದಾರೆ. ಇದು ಅಲ್ಲದನ ಎಲ್ಲ ರೀತಿಯ ಎಲ್ಲ ಜನರಿಗೆ ಅನುಕೂಲವಾಗುವಂಥ ವ್ಯವಸ್ಥೆಯನ್ನು ಈ ಸಪ್ತಾಹದ ಕಮಿಟಿಯವರು ಮಾಡಿರುತ್ತಾರೆ. ಅಸಂಖ್ಯಾತ ಭಕ್ತರು ಸಂಗಯ್ಯಪ್ಪನಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ತಮ್ಮ ಬೇಡಿಕೆಗಳನ್ನು ಕೂಡ ಪೂರೈಸಿಕೊಳ್ತಾ ಇದ್ದಾರೆ. ಇದು ಈ ಸಪ್ತಾಹ ಕೃಷ್ಣಾ ನದಿ ತಟದಲ್ಲಿ ಹಿಪ್ಪರಿಗಿಯ ಒಂದು ಕ್ಷೇತ್ರವಾಗಿದ್ದು, ವಿಶಾಲ ಮೈದಾನದೊಳಗೆ ಈ ಲಕ್ಷೋಪಾದಿ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಅದಕ್ಕಾಗಿ ಎಲ್ಲರಿಗೂ ಇದರೊಳಗೆ ಪಾಲ್ಗೊಳ್ಳಲು ನಮ್ಮ ಕಳಕಳಿಯ ವಿನಂತಿ ಇದೆ.
ಆತ್ಮೀಯರೇ ನಮಸ್ಕಾರ. ಕೃಷ್ಣಾ ನದಿಯ ದಡದಲ್ಲಿರ್ತಕ್ಕಂತಹ ಪುಣ್ಯಭೂಮಿ ಹಿಪ್ಪರಗಿ ಕ್ಷೇತ್ರದಲ್ಲಿ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ತೊಂಬತ್ಮೂರನೇ ಪುಣ್ಯಾರಾಧನೆ ಸಪ್ತಾಹ ಕಾರ್ಯಕ್ರಮ ಇದೇ ನವೆಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಭವ್ಯವಾಗಿರ್ತಕ್ಕಂಥ ಸಪ್ತಾಹ ಕಾರ್ಯಕ್ರಮ ಜರುಗ್ತಾ ಇದ್ದು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ ರಾಜ್ಯಗಳಿಂದ ಲಕ್ಷೋಪಾದಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆ ಸಪ್ತಾಹದಲ್ಲಿ ಬಂದು ಭಾಗವಹಿಸಲಿದ್ದಾರೆ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಊರುಗಳಿಂದ ದಿಂಡಿ ಪಲ್ಲಕ್ಕಿ ಪಾದಯಾತ್ರಿಕರು ಬಂದು ಆ ಪುಣ್ಯದ ಸಪ್ತಾಹದಲ್ಲಿ ಭಾಗವಹಿಸಿ ಜೀವನವನ್ನು ಪಾವನ ಮಾಡಿಕೊಳ್ತಾ ಇದ್ದಾರೆ. ವಿಶೇಷವಾಗಿ ಹಿಪ್ಪರಗಿ ಪುಣ್ಯ ಸಪ್ತಾಹ ತಂದ ಕೂಡಲೇ ಸಾಮರಸ್ಯದ ಮತ್ತು ಬೃಹತ್ ಸಾಮರಸ್ಯದ ಒಂದು ಸಪ್ತಾಹ ಅಂತ ಹೇಳಿ ಕರೀತೇವೆ. ಅಂತ ಪುಣ್ಯದ ಸಪ್ತಾಹದಲ್ಲಿ ಬಂದು ಭಾಗವಹಿಸಿ ಸಂಗಯ್ಯಪ್ಪನ ಹಾಗೂ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತೇಳಿ ಕಳಕಳಿಯವಾಗಿ ವಿನಂತಿಸ್ಕೊಳ್ತೇನೆ.